ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಶ್ರೀ ವಿ.ಶ್ರೀನಿವಾಸ್ ಪ್ರಸಾದ್ ರವರ ಅಭಿಮಾನಿ ಬಳಗ ಮತ್ತು ಶ್ರೀ ದಿವಂಗತ ಸುಂಡಳ್ಳಿ ನಾಗರಾಜ್ ರವರ ಅಭಿಮಾನಿ ಬಳಗದ ವತಿಯಿಂದ ಹಿರಿಯ ಮುತ್ಸದ್ದಿ ಶ್ರೀ ವಿ.ಶ್ರೀನಿವಾಸ್ ಪ್ರಸಾದ್ ರವರ ಶ್ರದ್ಧಾಂಜಲಿ ಹಾಗೂ ನುಡಿನಮನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮೈಸೂರಿನ ಉರಿಲಿಂಗ ಪೆದ್ದಿಮಠದ ಸ್ವಾಮೀಜಿಗಳಾದ ಶ್ರೀ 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 ಜ್ಞಾನಪ್ರಕಾಶ್ ಸ್ವಾಮೀಜಿರವರು ವಹಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷರಾದ ಶ್ರೀಧರ್ ರವರು ವಹಿಸಿದರು.
ಮತ್ತೊಬ್ಬರು ಅತಿಥಿಗಳಾದಂಥ ಮಹಿಳಾ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಮತಿ ಅಂಜನಾ ಶ್ರೀಕಾಂತ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಹಾಗೆ ಇದೀಗ ತಾನೇ ಆಗಮಿಸಿದಂಥ ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ಸುರೇಶ್ ಕಂಟಿ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ದಯಮಾಡಿ ವೇದಿಕೆಗೆ ಬನ್ನಿ. ಶ್ರೀಯುತ ಚಂದ್ರಹಾಸ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮ ಹಿರಿಯ ಮುಖಂಡರಾದಂಥ ಶ್ರೀಯುತ ಶಿವಲಿಂಗಯ್ಯನವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಮತ್ತೊಬ್ಬರು ಅತಿಥಿಗಳಾದಂಥ ನಗರಸಭಾ ಸದಸ್ಯರು ಆದಂಥ ಶ್ರೀಯುತ ಶಿವಪ್ರಕಾಶ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಶ್ರೀಯುತ ಸಂದೇಶ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಮೈಸೂರು ನಗರ ಪಾಲಿಕೆಯ ಮಾಜಿ ಕಾರ್ಪೊರೇಟರ್ ಆದಂಥ ಶ್ರೀಯುತ ಸಿದ್ದಪ್ಪನವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಗುರುಮೂರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಮತ್ತೊಬ್ಬರು ನಮ್ಮ ಹಿರಿಯರು ನಿವೃತ್ತ ಪ್ರಾಂಶುಪಾಲರಾದಂಥ ಶ್ರೀಯುತ ಚಂದ್ರಶೇಖರ್ ಅವರು ಕೂಡ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಶ್ರೀಯುತ ಸುರೇಶ್ ಕಂಟಿ ಅವರು ಬಂದಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸುಂಡಳ್ಳಿ ರಾಜು ಅವರು ವೇದಿಕೆಗೆ ಬರಬೇಕು. ನೀವು ವೇದಿಕೆಗೆ ಬಂದೇ ಬಿಡಬೇಕು.
ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಮತ್ತು ನಮ್ಮ ಸುಂಡಳ್ಳಿ ನಾಗರಾಜರವರ ಸಹೋದರರು ಆದಂಥ ಶ್ರೀಯುತ ಸುಂಡಳ್ಳಿ ರಾಜವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮ ವಕೀಲರಂತಾದಂಥ ಜೆ ರಾಮಯ್ಯನವರು, ನಮ್ಮ ವಿಜಯ್ ಕುಮಾರ್ ಅವರು ಹಾಗೂ ಬಲರಾಮ್ ಅವರು, ಸುಂಡಳ್ಳಿ ಸಿದ್ದರಾಜ್ ಅವರು, ಶ್ರೀಮತಿ ವೀಣಾ ಶಂಕರ್ ಅವರು, ಗೋಪಾಲ್ ಅವರು, ನಮ್ಮ ಹಿರಿಯರಾದಂಥ ಸಿ ಡಿ ದೇವೇನವರು ಮತ್ತು ಎಂ ಬಿ ನಟರಾಜ್ ಅವರು, ಮಾನಸುಂದರಂ ಅವರ ಪುತ್ರರಾದಂಥ ನಟರಾಜ್ ಅವರು, ನಮ್ಮ ದೇವರಾಜ್ ಕಪ್ಪಾರ್ ಅವರು, ದಶರಥ್ ಅವರು ಮತ್ತು ಇನ್ನೂ ಅನೇಕ ಮುಖಂಡರುಗಳು ಇಲ್ಲಿ. ಧನ್ಯವಾದಗಳು.
ಸ್ವಾಭಿಮಾನಿ ಚಕ್ರವರ್ತಿ ಶ್ರೀನಿವಾಸ ಪ್ರಸಾದ್ ರವರ ಶ್ರದ್ಧಾಂಜಲಿ ಹಾಗೂ ನುಡಿನಮನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂತಹ ಮಾಜಿ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಬೆಂಗಳೂರು ಮತ್ತು ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಡಿ ಎಸ್ ವೀರಯ್ಯನವರಲ್ಲಿ, ಹಾಗೆಯೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂತಹ ಮಂಡ್ಯ ಜಿಲ್ಲೆಯ ಎಲ್ಲ ಸ್ವಾಭಿಮಾನಿ ಬಂಧುಗಳಲ್ಲಿ ಶ್ರೀನಿವಾಸ ಪ್ರಸಾದ್ ಅಭಿಮಾನಿ ಬಳಗ ಮತ್ತು ದಿವಂಗತ ಸುಂಡಳ್ಳಿ ನಾಗರಾಜರ ಅಭಿಮಾನಿ ಬಳಗ ಮಂಡ್ಯದ ಎಲ್ಲ ಪದಾಧಿಕಾರಿಗಳಲ್ಲಿ, ಶ್ರೀಧರ್ ಮತ್ತು ಕೊಬ್ಬರಳ್ಳಿ ಸೀತಾರಾಮ್ ಅವರಲ್ಲಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದಂಥ ಸುರೇಶ್ ಕಂಟಿ ಅವರಲ್ಲಿ, ಶಿವಲಿಂಗಯ್ಯನವರಲ್ಲಿ, ಹಾಗೆಯೇ ಚಂದ್ರಹಾಸ್ ಅವರಲ್ಲಿ, ಮಾಜಿ ಕಾರ್ಪೊರೇಟರ್ ಸಿದ್ದಪ್ಪ ಅವರಲ್ಲಿ, ಸಂದೇಶ್ ಅವರಲ್ಲಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಸ್ವಾಭಿಮಾನಿ ಬಂಧುಗಳಲ್ಲಿ, ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲೆಯಲ್ಲೂ ಸಹ ನಾವು ನಮ್ಮ ಹಿರಿಯ ನಾಯಕರಿಗೆ ಒಂದು ಗೌರವವನ್ನು ಸೂಚಿಸಬೇಕು ಅಂತೇಳಿ ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಬಹಳ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನು ಕ್ರಾಂತಿ ಗೀತೆಗಳ ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ ಗಂಗಾಧರ್ ಮತ್ತು ಅವರೆಲ್ಲ ಬಳಗದವರಿಗೆ ನಿಮ್ಮೆಲ್ಲರಿಗೂ ನಾನು ಜೈ ಭೀಮ್ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ದೇಶವನ್ನು ಕಟ್ಟಿದಂಥ ಶಕ್ತಿ, ಈ ದೇಶವನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಶಕ್ತಿ.
ನಮ್ಮನ್ನೆಲ್ಲ ಒಗ್ಗೂಡಿಸಿದಂಥ ಶಕ್ತಿ, ನಮಗೆ ಸ್ವಾಭಿಮಾನವನ್ನು ತಂದುಕೊಟ್ಟಂಥ ಅದ್ಭುತವಾದ ಶಕ್ತಿ. ಅವರನ್ನು ಆದರ್ಶವಾಗಿಟ್ಕೊಂಡು ತಮ್ಮ ಜೀವನವನ್ನು ಕೂಡ ಅಂಬೇಡ್ಕರ್ ಹಾದಿಯಲ್ಲಿ ನಡ್ಕೊಂಡು ಹೋದಂಥವರು ಶ್ರೀನಿವಾಸ್ ಪ್ರಸಾದ್ ಅವರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅಷ್ಟು ಸುಲಭವಾಗಿ ಅವರನ್ನು ಸ್ವಾಭಿಮಾನಿ ಅಂತ ಕರೀಲಿಲ್ಲ. ಅವರ ಗುಣ, ಅವರ ನಡತೆ, ಅವರ ಸೇವೆ, ಸ್ವಾಭಿಮಾನಿ ಅನ್ನುವಂಥ ಬಿರುದನ್ನು ಜನ ಅವರು ಕೊಟ್ಟಿದ್ದಾರೆ. ಅವರು ಕರ್ಕೊಂಡದ್ದಲ್ಲ. ಪಾಠ ಕಲಿಬೇಕು, ಅವರಂತೆ ನಡಿಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲಿ ತಮ್ಮ ಸಮುದಾಯಕ್ಕೆ ಅವಮಾನ ಆಯಿತು, ಎಲ್ಲಿ ಅಂಬೇಡ್ಕರ್ ಅವರಿಗೆ ಅನುಮಾನ ಅವಮಾನವನ್ನು ಅಪಮಾನಗಳನ್ನು ಮಾಡಿದ್ರು ಅಂಥ ಕಡೆ ಶ್ರೀನಿವಾಸ ಪ್ರಸಾದ್ ಅವರು ಒಂದು ಹೆಜ್ಜೆ ಇಡ್ತಿರ್ಲಿಲ್ಲ, ಕೂತ್ಕೊಳ್ತಿರ್ಲಿಲ್ಲ. ಆ ಪಕ್ಷ ದೊಡ್ಡದಲ್ಲ ಅವರಿಗೆ, ನಮ್ಮ ಸಮಾಜ ದೊಡ್ಡದು. ಇವತ್ತಿನ ರಾಜಕಾರಣಿಗಳು ಅದನ್ನೇ ಕಲಿಬೇಕಾಗಿದೆ. ಮೊದಲು ನನ್ನ ಸಮಾಜ ಅಂಬೇಡ್ಕರ್ ಮಾತು, ಆಮೇಲೆ ನನ್ನ ದೇಶ. ನನ್ನ ದೇಶ ಮತ್ತು ಬೇರೆ ದೇಶ ಮಧ್ಯ ವಿವಾದ ಬಂದಾಗ ನಾನು ನನ್ನ ದೇಶದ ಪರವಾಗಿರ್ತೇನೆ. ನನ್ನ ದೇಶ ಮತ್ತು ನಮ್ಮ ಸಮಾಜದ ಮಧ್ಯೆ ವಿವಾದ ಬಂದಾಗ ನಾನು ನನ್ನ ಸಮಾಜದ ಜೊತೆ ಅಂತ ಬಹಳ ಧೈರ್ಯವಾಗಿ ಆ ಕಾಲದಲ್ಲಿ ಹೇಳ್ದಂಥ ಒಬ್ಬರೇ ಒಬ್ಬರು, ಅದು ಅಂಬೇಡ್ಕರ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ಪ್ರಸಾದ್ ಅವರು ಆ ಸಮಾಜಕ್ಕೆ ಕುಂಠಿತ ಆದಾಗ ಅಥವಾ ಅಪಮಾನ ಆದಾಗ ಪಕ್ಷವನ್ನೇ ತ್ಯಾಗ ಮಾಡಿ ಪಕ್ಷ ಬಿಟ್ಟು ಬರ್ತಾರೆ. ಈ ನಮ್ಮ ದೇಶದಲ್ಲಿ ಯಾರಾದರೂ ಒಬ್ಬ ಮಂತ್ರಿಯಾಗಿ ಮಹಿಳೆಯರ ಮೀಸಲಾತಿಗಾಗಿ ಯಾವಾಗ ಸಮಿ ಸಂಸತ್ತು ಅವರು ಮಂಡಿಸಿದಂಥ ಬಿಲ್ಲನ್ನು ಪಾಸ್ ಮಾಡಲಿಲ್ವೋ ಆ ಕ್ಷಣ ರಾಜೀನಾಮೆ ಕೊಟ್ಟಂಥ ಏಕೈಕ ವ್ಯಕ್ತಿ ಅದು ಅಂಬೇಡ್ಕರ್ ಅವರು ಅನ್ನೋದನ್ನು ನಾವೆಲ್ಲರೂ ಗೊತ್ತಿದೆ.